ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಭತ್ತದ ನಾಡು ಎಂದು ಖ್ಯಾತಿ ಪಡೆದ ರಾಯಚೂರಿನಲ್ಲಿ ಈ ವರ್ಷ ಅತಿ ಹೆಚ್ಚು ಭತ್ತವನ್ನು ನಾಡಿನ ರೈತರು ಬೆಳೆದುಕೊಟ್ಟಿದ್ದಾರೆ. ಇಲಾಖೆಗೆ ಒಳ್ಳೆ ಗುಣಮಟ್ಟದ ಬೀಜಗಳನ್ನು ಬೆಳೆದುಕೊಡುತ್ತಿದ್ದೇವೆ. ಇಂತಹ ಒಳ್ಳೆಯ ಬೀಜಗಳನ್ನು ಬೆಳೆಯಬೇಕೆಂದರೆ ಎಲ್ಲಾ ರೀತಿಯಿಂದಲೂ ಸಹಕಾರ ಬೇಕಾಗುತ್ತದೆ. ಆದರೆ ಈ ವರ್ಷ ಪ್ರತಿ ವರ್ಷಕ್ಕಿಂತ ಎರಡು ಪಟ್ಟು ಖರ್ಚು ಜಾಸ್ತಿಯಾಗಿದ್ದು, ಒಬ್ಬ ಕೂಲಿಯಾಳು ಒಂದು ದಿನಕ್ಕೆ ಎಂಟುನೂರು ರೂಪಾಯಿ ತೆಗೆದುಕೊಳ್ಳುತ್ತಾನೆ ಮತ್ತು ಬೀಜ, ಗೊಬ್ಬರ, ಕ್ರಿಮಿನಾಶಕ ಕೂಡ ದುಬಾರಿಯಾಗಿದೆ ಎಂದರು. ಹಾರ್ವೆಸ್ಟರ್ ಫಸಲು ಕತ್ತರಿಸುವ ಯಂತ್ರ ಎರಡು ಸಾವಿರದ ಮುನ್ನೂರು ಇದ್ದದ್ದು ಮೂರು ಸಾವಿರದ ಮೂರು ಸಾವಿರದ ಎಂಟುನೂರು ರೂಪಾಯಿ ಪ್ರತಿ ಗಂಟೆಗೆ ಎರಡು ಪಟ್ಟು ಜಾಸ್ತಿಯಾಗಿದೆ. ನಾವು ಬೆಳೆದಂತಹ ಬೀಜಗಳು ಆರ್ಎನ್ಆರ್ ಹದಿನೈದು ಸಾವಿರ ನಲವತ್ತೆಂಟು ರೂಪಾಯಿ, ಮೂರು ಸಾವಿರ ಮುನ್ನೂರು ಬಿಸಿಟಿ ಐದು ಸಾವಿರ ಎರಡ್ನೂರ ನಾಲ್ಕು ರೂಪಾಯಿ, ಮೂರು ಸಾವಿರ ಐವತ್ತು ಎಂಟಿಯು ಒಂದು ಸಾವಿರ ಹತ್ತರ ಎರಡು ಸಾವಿರದ ಎಂಟುನೂರುಗಳಿಗೆ ಖರೀದಿಸಿದ್ದರೆ ಇದರಿಂದ ನಾವು ಮಾಡಿದ ಖರ್ಚು ಮಾತ್ರ ತೆಗೆಯಬಹುದೇ ಹೊರತು ಲಾಭವಂತೂ ಕನಸಿನ ಮಾತಾಗಿದೆ. ಆದ್ದರಿಂದ ರೈತರ ಕಷ್ಟಗಳನ್ನು ಪರಿಗಣಿಸಿ ಹೆಚ್ಚಿನ ದರಕ್ಕೆ ಬೀಜಗಳನ್ನು ಖರೀದಿ ಮಾಡಿ ರೈತರ ಮೇಲಿನ ಹೊರೆಯನ್ನು ಇಳಿಸಬೇಕು ಎಂದು ಕರ್ನಾಟಕ ರಾಜ್ಯ ಬೀಜ ನಿಗಮಕ್ಕೆ ಮನವಿ ಮಾಡಿದರು.
ಕಳೆದ ಇಪ್ಪತ್ತೆಂಟು ವರ್ಷದಿಂದ ನಾವು ಬೀಜ ಉತ್ಪಾದನೆ ಮಾಡ್ತೀವಿ. ನಾವು ಮಾಡಿದಂಥ ಬೀಜ ಉತ್ಪಾದನೆ ಸಂಪೂರ್ಣ ಎಲ್ಲ ರೈತರಿಗೆ ಹೋಗ್ತಾರೆ. ಆ ರೈತರೆಲ್ಲ ಬೆಳೆದು ತಾವು ಮಾರ್ಕೆಟಲ್ಲಿ ಮಾರಾಟ ಮಾಡಿಕೊಂಡು ಮುಂದಕ್ಕೆ ಸಾಕ್ತಾರೆ. ಸೊ ಗುಣಮಟ್ಟದ ಬೀಜ ಬಹಳ ಮುಖ್ಯ ಆಗುತ್ತೆ. ಸೊ ಆ ಗುಣಮಟ್ಟದ ಬೀಜ ಅಂದರೆ ಕರ್ನಾಟಕ ರಾಜ್ಯ ಬೀಜ ನಿಗಮದಿಂದ ನಾವು ರೆಗ್ಯುಲರ್ ಆಗಿ ಮಾಡ್ತೀವಿ. ಅದು ಬೈಬ್ಯಾಕ್ ಸಿಸ್ಟಮ್ ಅಂತ ಇರುತ್ತೆ. ನಮಗೆ ಕಳೆದ ವರ್ಷ ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಕ್ವಿಂಟಲ್ ಕೊಟ್ಟಿದ್ವಿ ನಾವು, ನಾಲ್ಕು ಸಾವಿರದ ಒಂದುನೂರು. ಬಟ್ ಈ ವರ್ಷ ಮೂರು ಸಾವಿರದ ಮುನ್ನೂರಕ್ಕೆ ಬಂದಿದೆ. ಸೊ ಬಹಳ ಕಡಿಮೆ ಆಯ್ತು. ಯಾಕಂದ್ರೆ ಕೂಲಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಮತ್ತೆ ಏನ್ ನಾವು ಖರ್ಚು ವೆಚ್ಚ ಮಾಡ್ತೀವಿ ಅದು ಜಾಸ್ತಿ ಆಗ್ತದೆ. ಗೊಬ್ಬರ ನೋಡ್ತಿರ್ಬೇಕು, ಕಳೆದ ವರ್ಷ ಹದಿನಾಲ್ಕು ಸಾವಿರದ ಹದಿನಾಲ್ಕು ನೂರ ಐವತ್ತು ರೂಪಾಯಿ ಇದ್ದಿದ್ದು ಹದಿನೇಳು ನೂರ ಐವತ್ತು ರೂಪಾಯಿ ಬಂತು. ಅದು ಸಿಗ್ತಾ ಇಲ್ಲ. ಅದಕ್ಕೆ ಒನ್ ಪ್ಲಸ್ ಒನ್ ಯೂರಿಯಾ ತಗೋಬೇಕು, ಯೂರಿಯಾ ಈ ತರ ನಾನಾ ರೀತಿ ತೊಂದರೆ ಎಬ್ಸಿದ್ರು. ನಮ್ಗೆ ಲೇಬರ್ ಗೀಬರ್ ಹೆಚ್ಚು ಕಡಿಮೆ ಜಾಸ್ತಿ ಆಗಿದೆ, ಹಾರ್ವೆಸ್ಟ್ ಮಿಷನ್ ಜಾಸ್ತಿ ಆಗಿದೆ. ಇಷ್ಟೆಲ್ಲ ಜಾಸ್ತಿ ಆದ್ಮೇಲೆ ನಮಗೆ ಇವ್ರು ಕೊಡೋದು ಕೇವಲ ಇಷ್ಟೇ ಕೊಡ್ತಾ ಇದ್ದಾರೆ.
ಈಗ ಪಕ್ಕದಲ್ಲೇ ನೋಡಿ, ಈಗ ತೆಲಂಗಾಣದಲ್ಲಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತು ಪ್ಲಸ್ ಮೇಲೆ ಒಂದು ಐನೂರು ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅಂದ್ರೆ ನಾರ್ಮಲ್ ರೈತರಿಗೆ ಎರಡ್ ಸಾವಿರದ ಎಂಟುನೂರ ಇಪ್ಪತ್ತಂಗೆ ಒಂದು ಕ್ವಿಂಟಾಲ್ಗೆ ಅವ್ರು ಕೊಡ್ತಾ ಇದ್ದಾರೆ. ಬಟ್ ಅವರಿಗೆ ನಮ್ಗೆ ಎಷ್ಟು ವ್ಯತ್ಯಾಸ ಇದೆ ನೋಡಿ, ಅವ್ರು ಸಬ್ಸಿಡಿ ಕೊಟ್ಟು ಇಷ್ಟೆಲ್ಲ ಆಯ್ತು. ಬಟ್ ನಾವು ಬೀಜ ಉತ್ಪಾದಕರು, ನಮಗೆ ನಾರ್ಮಲಿ ರೈತರುಗಳಿಗೆ ಬಹಳ ವ್ಯತ್ಯಾಸ ಆಗುತ್ತೆ. ಸೊ ನಮ್ಗೆ ಅಡಿಷನಲ್ ಖರ್ಚು ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ನಮ್ಗೆ. ಅದರಿಂದಾಗಿ ನಾವು ಕರ್ನಾಟಕ ರಾಜ್ಯ ಬೀಜದ ಎಂ ಡಿ ಅವರಿಗೆ ಆಲ್ರೆಡಿ ಮನವಿ ಮಾಡಿ ಲೆಟರ್ ಕೊಟ್ಟಿದ್ದೀವಿ. ಅವ್ರು ಏನ್ ರೇಟ್ ಕೊಟ್ಟಿದ್ದಾರೆ, ಈ ರೇಟ್ ನಮಗೆ ಲಾಸ್ ಆಗುತ್ತೆ, ದಯಮಾಡಿಸಿ ಏನದಲ್ಲ ನಮಗೆ ಒಂದು ಒಳ್ಳೆ ರೇಟ್ ಕೊಡಬೇಕು. ಬರೀ ಭತ್ತ ಒಂದೇ ಅಲ್ಲ, ತೊಗರಿ ಇರ್ಬೋದು, ಮತ್ತೆ ಸುಮಾರು ಭತ್ತಗಳು ಅದಾವ. ಆರ್ ಎಂ ಆರ್ಗೆ ಮೂರ್ ಸಾವಿರದ ಮುನ್ನೂರು ಕೊಟ್ಟಿದ್ದಾರೆ. ಭತ್ತ ಬಿ ಪಿ ಟಿ ಬಿ ಪಿ ಟಿಗೆ ಮೂರ್ ಸಾವಿರದ ಐವತ್ತು ಕೊಟ್ಟಿದ್ದಾರೆ. I R sixty ಫೋರ್ಗೆ ಮೂರ್ ಸಾವಿರ ಕೊಟ್ಟಿದ್ದಾರೆ. ತೆಲ್ಲಂಸ ಮೂರ್ ಸಾವಿರ ಕೊಟ್ಟಿದ್ದಾರೆ. ಎಂ ಟಿ ಯುಗೆ ಮೂರ್ ಸಾವಿರ ಕೊಟ್ಟಿದ್ದಾರೆ. ಎಂ ಟಿ ಯು ಸಾವಿರದ ಹತ್ತಂತ ಬರ್ತದೆ, ಅದಕ್ಕೆ ಎರಡ್ ಸಾವಿರದ ಎಂಟುನೂರು ಕೊಟ್ಟಿದ್ದಾರೆ. ಈ ತರ ಹಲವಾರು ಬೇರೆ ಬೇರೆ ಭತ್ತಗಳಿಗೆ ಒಂದು ರೇಟ್ ಕೊಟ್ಟಿದ್ದಾರೆ. ಸೊ ಇದು ಏನಾಗ್ತಾ ಇದೆ, ಮಾರ್ಕೆಟ್ ಅಲ್ಲಿ ನೋಡಿದ್ರೆ ಬಹಳ ಡಿಫರೆಂಟ್ ಇದೆ. ಈ ತರ ಸ್ವಲ್ಪ ವೇರಿ ಇರ್ಬೋದು, ಯಾಕಂದ್ರೆ ಸಾಕಷ್ಟು ಖರೀದಿದಾರ ಇರೋದ್ರಿಂದ ಸ್ಟಾಕ್ ಮಾಡ್ಕೊಂಡು ಇಟ್ಟ ಕಾರಣಕ್ಕೆ ಸ್ವಲ್ಪ ಅವ್ರು ರೇಟ್ ಕಂಟ್ರೋಲ್ ಮಾಡಿದ್ದಾರೆ. ಸ್ವಲ್ಪ ದಿವಸ ಆದ ತಕ್ಷಣ ಖಾಲಿ ಆದ ತಕ್ಷಣ ಮತ್ತೆ ರೇಟ್ ಜಂಪ್ ಆಗುತ್ತೆ. ಬಟ್ ಆ ರೀತಿ ಅದನ್ನ ನೋಡ್ಕೊಂಡು ನಮ್ಗೆ ರೇಟ್ ಕೊಟ್ರೆ ನಮ್ಗೆ ಲಾಸ್ ಆಗುತ್ತೆ. ನಾವೇನ್ ಪ್ರಮಾಣಿತ ಬೀಜ ಕೊಡ್ತಾ ಇದೀವಿ ರೈತರಿಗೆ, ಆ ಬೀಜ ಕೊಳ್ಳಬೇಕಾದ್ರೆ.
ಈ ಸಂದರ್ಭದಲ್ಲಿ ಬೂದಯ್ಯ ಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.